ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಸ್ನೇಹಿತರೆ, ನಿಮಗೊಂದು ಇಂಟರೆಸ್ಟಿಂಗ್ ಸಂಗತಿ ಹೇಳೋದಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಬೇಲಿ ಕಟ್ಟೋದು ತೋಟ ಹಾಳಾಗದಿರಲಿ ಅಂತ ಅಲ್ವಾ? ಆದರೆ ಬೇಲಿ ಎದ್ದು ಹೊಲ ಮೇದರೆ ಹೊಲ ಕಾಯೋದು ಯಾರು? ಗೆಳೆಯರೇ, ಸರ್ಕಾರ ಕಾಡಿನ ರಕ್ಷಣೆಗಾಗಿ ಅದಕ್ಕೊಂದು ಇಲಾಖೆ ಮಾಡಿ ಆಳು ಕಾಳು ನೇಮಕ ಮಾಡಿ ಅವರ ಸಾಕೋದಕ್ಕೆ ಕೋಟ್ಯಾಂತರ ಹಣ ಖರ್ಚು ಮಾಡುತ್ತೆ. ಆದರೆ ಕಾಡಿನ ರಕ್ಷಕರೇ ಭಕ್ಷಕರಾದರೆ ಕಾಡು ಉಳಿಯೋದಾದರೂ ಹೇಗ್ರಿ? ಉಳಿಸೋದು ಯಾರು? ಇವತ್ತು ಭ್ರಷ್ಟಾಚಾರ, ಲಂಚಾವತಾರ ಜನರು ರೋಷಿ ಹೋಗುವಂತೆ ಮಾಡಿದೆ. ಯಾವ ಇಲಾಖೆಗೆ ಹೋಗಿ ಬಂದವರ ಮುಖ ನೋಡೋದಕ್ಕಿಂತ ಕಿಸೆ ನೋಡೋದೇ ಹೆಚ್ಚು. ಕಲ್ಲು, ಮಣ್ಣು, ಕಾಡು ಎಲ್ಲವನ್ನೂ ತಿನ್ನೋದಕ್ಕೆ ಚೂ ಇಟ್ಕೊಂಡಿದ್ದಾರೆ. ಹಾಗಾದರೆ ಆಡಳಿತ ವ್ಯವಸ್ಥೆ ಎತ್ತ ಸಾಗ್ತಿದೆ? ಉಡುಪಿ ಜಿಲ್ಲೆ ಶಂಕರನಾರಾಯಣ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಸೇರಿದ ಸುರಕ್ಷಿತ ಅರಣ್ಯದಲ್ಲಿ ದೋಣಿ ಮಾಡುವುದಕ್ಕೆ ಲಾಯಕಾದ ಮರಗಳನ್ನು ಕಡಿದು ಸಾಗಾಟ ಮಾಡಲಾಗಿದೆ. ಆದರೆ ಮರ ಕಡಿದು ಸಾಗಾಟ ಮಾಡಿದ ಬುಡದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿ ಮನೆ ಇದೆ ಎನ್ನುವುದೇ ವಿಶೇಷ. ಅರಣ್ಯ ಇಲಾಖೆ ಅಧಿಕಾರಿ ಮನೆ ಬಳಿ ಮರ ಕಡಿದರೆ ಅವರೇನು ಮಾಡೋದಕ್ಕಾಗತ್ತೆ ಅಂತೀರಾ? ಇಂಟರೆಸ್ಟಿಂಗ್ ಸಂಗತಿ ಇರೋದೇ ಅಲ್ಲಿ. ಕಾಡಿಂದ ಮಾತ್ರ ಮರ ಹೋಗಿಲ್ಲ, ಅರಣ್ಯ ಅಧಿಕಾರಿ ಕಾಂಪೌಂಡ್ ಒಳಗಿನ ಬೆಲೆ ಬಾಳುವ ಮರವು ಕಡಿದಿದ್ದಾರೆ ಅಂದರೆ ಅದರ ಹಿಂದೆ ಅಧಿಕಾರಿ ಮೇಲೆ ಅನುಮಾನ ಬರೋದಿಲ್ವ? ಸ್ನೇಹಿತರೆ, ಮರ ಕಡಿಯೋದಕ್ಕೂ ಅಧಿಕಾರಿಗೂ ಸಂಬಂಧ ಇಲ್ಲ ಎನ್ನುವುದಕ್ಕೆ ಆಗತ್ತಾ? ಅರಣ್ಯ ಇಲಾಖೆ ಗಮನಕ್ಕೆ ಬರೋ ಮುನ್ನ ಎಂಟು ಲೋಡ್ ಮರ ಎತ್ತಂಗಡಿ ಮಾಡಿದ್ದಾರೆ. ಆದರೆ ಅದರ ಮೌಲ್ಯ ಲಕ್ಷದಲ್ಲಿದೆ. ಇನ್ನು ನಾಲ್ಕಾರು ಲೋಡ್ ಮರ ಸ್ಥಳದಲ್ಲಿದೆ. ಅರಣ್ಯ ಇಲಾಖೆ ಕಡಿದ ಮರಕ್ಕೊಂದು ನಂಬರ್ ಹಾಕಿ ಎಫ್ ಐ ಆರ್ ಹಾಕಿದೆ. ಆದರೆ ದೂರು ದಾಖಲಿಸಿಕೊಂಡ ನಂತರ ಆಪಾದಿತರ ಬಂಧಿಸಬೇಕಲ್ವಾ? ಏಕೆ ಬಂಧಿಸಿಲ್ಲ ಅಂದರೆ ತನಿಖೆ ಮಾಡ್ತಿದ್ದೀವ್ರಿ, ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತಿದ್ದಾರಲ್ಲ, ಎಂಥ ಮಣ್ಣಂಗಟ್ಟಿ ಮಾರಾಯರೆ. ಕಡಿದ ಮರ ಬುಡ ಇದೆ, ಅಡ್ಡಡ್ಡ ಮಲಗಿದ ಮರವಿದ್ದರೂ ಮತ್ತೆಂಥ ಪರಿಶೀಲನೆ, ಮತ್ತೆಂಥ ತನಿಖೆ? ಅದೇ ಜನ ಸಾಮಾನ್ಯ ಮಾಡಿದರೆ ಇಷ್ಟೊತ್ತಿಗಾಗಲೇ ಒದ್ದು ಒಳಗೆ ಹಾಕ್ತಿರ್ಲಿಲ್ವ? ಜನಸಾಮಾನ್ಯರಿಗೊಂದು ಅಧಿಕಾರಿಗೊಂದು ಕಾನೂನು ಏನಾದ್ರು ಇದೆಯಾ?
ಅರಣ್ಯ ಇಲಾಖೆ ಅಧಿಕಾರಿ ಶಾಮೀಲಿದ್ದಾರೆ ಎನ್ನುವುದಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಿದ್ದರು ಅಧಿಕಾರಿ ರಕ್ಷಿಸುವ ಕೆಲಸ ಇಲಾಖೆ ಮಾಡ್ತಿದೆಯಾ? ಕಾಯಬೇಕಾದವರೇ ಕೊಡಲಿ ಹಿಡಿದರೆ ಕಾಡಿನ ರಕ್ಷಣೆ ಮಾಡೋದಾದರೂ ಯಾರ್ರೀ? ಮಾನವನಿಲ್ಲದೆ ಮರಗಿಡ ಬದುಕಿ ಬಾಳುತ್ತವೆ, ಆದರೆ ಹಸುರಿಲ್ಲದೆ ಮಾನವ ಬದುಕಲಾರ. ಇಲಾಖೆ ಅಧಿಕಾರಿಯೇ ಕಾಡಿಗೆ ಕೊಡಲಿ ಬೀಸುತ್ತಾರೆ ಅಂತಾದರೆ ಕಾಡು ಕಣ್ಮರೆಯಾಗುವ ದಿನ ದೂರ ಇಲ್ಲ. ಸ್ನೇಹಿತರೆ, ಅರಣ್ಯ ಅಧಿಕಾರಿಯ ಮನೆಯ ಪಕ್ಕದಲ್ಲಿರುವ ರಕ್ಷಿತಾರಣ್ಯದ ಮರಗಳನ್ನು ಕಡಿದ್ರೆ ಅದೇನು ಅರಣ್ಯ ಇಲಾಖೆ ಅಧಿಕಾರಿಯ ಮನೆಯಲ್ಲಿ ಇರಲಿಲ್ಲ, ಅವರು ಗಮನಕ್ಕೆ ಬರಲಿಲ್ಲ ಅಂತ ಹೇಳಿ ಸಬೂಬು ಹೇಳ್ಬೋದು. ಆದರೆ ಅರಣ್ಯ ಅಧಿಕಾರಿಯ ಕಾಂಪೌಂಡ್ ಒಳಗಡೆ ಇರುವ ಮರಗಳನ್ನು ಕಡಿದಿದ್ದಾರಲ್ಲ, ಇದಕ್ಕೇನಂತೀರ? ಗೆಳೆಯರೆ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯ ತಿಳಿಸಿ, ಲೈಕ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.